ಬೆಂಗಳೂರು ನೀರು ಸರಬರಾಜು ಒಳಚರಂಡಿ ಮಂಡಳಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಬಿಡಬ್ಲ್ಯೂಎಸ್ಎಸ್ಬಿ ಅಧ್ಯಕ್ಷರು ಡಾಕ್ಟರ್ ರಾಮ್ಪ್ರಸಾದ್ ಮನೋಹರ್ ಐಎಎಸ್ ಹಾಗೂ E I C B S Dalayat, financial advisor Subbaramaiah C A O, Madan Mohan C ಮತ್ತು ಸಿಇ ಜಯಶಂಕರ್ ವೆಂಕಟೇಶ್ ಎಸ್ವಿ, ಸಂಘದ ಪ್ರಧಾನ ಪೋಷಕರು ಟಿಎಂ ಕೃಷ್ಣಪ್ಪ, ಗೌರವಾಧ್ಯಕ್ಷರು ಸಿದ್ದಯ್ಯ, ಅಧ್ಯಕ್ಷರು ವೆಂಕಟಪ್ಪ, ಉಪಾಧ್ಯಕ್ಷರಾದ ಎಂ ನಾಗರಾಜ್, ಆರ್ ಮೂರ್ತಿ, ಎಂಎಚ್ ಶಿವಪ್ಪ ಹಾಗೂ ಪ್ರಧಾನ ಕಾರ್ಯದರ್ಶಿ ದೊಡ್ಡಣ್ಣ, ಖಜಾಂಚಿ ಕೆ ಪೆದ್ದಣ್ಣ ಹಾಗೂ ಸಂಘಟನಾ ಕಾರ್ಯದರ್ಶಿಗಳು, ಕಾರ್ಯಕಾರಿ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬಿಡುಗಡೆ ಹಾಗೂ ಲೈಬ್ರರಿ ಬಿಡುಗಡೆ ಆಗಿದೆ. ಇವತ್ತು ಏನು ಹೇಳ್ತೀರಾ ಸರ್ ನಿಮ್ಮಿಂದ?
ನಮ್ಮ ಬೆಂಗಳೂರು ಜಲಮಂಡಳಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪಂಗಡದ ಗುತ್ತಿಗೆದಾರರ ಸಂಘದವರಿಂದ ಇವತ್ತು ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಯಾವತ್ತೂ ಕೂಡ ನಮ್ಮ ಬೆಂಗಳೂರು ಜಲಮಂಡಳಿಯ ಗುತ್ತಿಗೆದಾರರು ಆ, ತನ್ನದೇ ಆದಂತಹ ಗುಣಮಟ್ಟದ ಕೆಲಸ ಮಾಡ್ತಾ ಇದ್ದಾರೆ. ಅವರ ಏನು ಸಂಘ ಕೂಡ ಭಾಳಷ್ಟು ಅವರ ಸದಸ್ಯರುಗಳಿಗೆ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನನ್ನ ವ್ಯಕ್ತಿಗತವಾಗಿ ಮತ್ತು ನಮ್ಮ ಜಲಮಂಡಳಿಯ ಪರವಾಗಿ ನಮ್ಮ ಸಂಘದ ಸರ್ವ ಸದಸ್ಯರಿಗೂ ಮತ್ತು ಪದಾಧಿಕಾರಿಗಳಿಗೂ ನಾನು ಈ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಮತ್ತು ಅವರ ಕುಟುಂಬಸ್ಥರು ಮತ್ತು ನಮ್ಮ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಹೊಸ ವರ್ಷದಲ್ಲಿ ಹೊಸ ಬದುಕನ್ನು ಕಟ್ಕೊಳ್ಬೇಕಂತ ನಾನು ಹಾರೈಸ್ತೇನೆ.
ನೀರು ಸರಬರಾಜು ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ, ಡೈರಿ ಬಿಡುಗಡೆ ಆಯಿತು. ನೀವು ಸಹ ಪಾಲ್ಗೊಂಡಿದ್ರಿ, ಏನು ಹೇಳ್ತೀರಾ ಸರ್?
ಏನು ಹೇಳ್ತೀವಿ ಅಂದರೆ, ನಾವು ಬೆಂಗಳೂರು ಜಲಮಂಡಲಿ ಎಸ್ ಸಿ ಎಸ್ ಟಿ ಗುತ್ತಿಗೆ ಸಂಘದಿಂದ ಇಷ್ಟು ಜನ ಸೇರಿ ನಾವು ಡೈರಿ ಪ್ಲಸ್ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ವಿ. ಅದಕ್ಕೆ ತುಂಬ ಸಂತೋಷ.
ಇದು ಮೊದಲ ವರ್ಷ.
ಮೊದಲನೇ ವರ್ಷ ಇನ್ನೂ ಬರ್ತಾ ಬರ್ತಾ ಒಳ್ಳೆ ಯಶಸ್ವಿ ಆಗಲಿ ಅಂತ ನಾನು ಕೋರ್ತಾ.
ನೀರು ಸರಬರಾಜು ಒಳಚರಂಡಿ ಮಂಡಳಿ ಗುತ್ತಿಗೆದಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಂಘದ ಸಂಘದ ನಾವು ಉಪಾಧ್ಯಕ್ಷರು. ಈ ದಿನ ಕಾರ್ಯಕ್ರಮ ಏನೆಂದರೆ ಡೈರಿ ಬಿಡುಗಡೆ ಮತ್ತು ಕ್ಯಾಲೆಂಡರ್ ಬಿಡುಗಡೆ. ನಮ್ಮ ಗುತ್ತಿಗೆದಾರರು ಬಂದು ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಿಗೂ ಕೇಳ್ಕೊಂಡಿದ್ವಿ. ಅದೇ ಥರ ಎಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಾರೆ.
ಚೇರ್ಮನ್ ಸಹ ಇದನ್ನು ಕ್ಯಾಲೆಂಡರ್ ಉದ್ಘಾಟನೆ ಮಾಡಿದ್ರು, ನೀವು ಸಹ ಅಲ್ಲೇ ಹೋಗಿದ್ರಿ, ಇವತ್ತು ಉದ್ಘಾಟನೆ ಮಾಡಿ ಬಂದಿದ್ದೀರಾ, ನಿಮ್ಗೆ ಶುಭ ಹಾರೈಸಿದ್ರು, ಏನು ಹೇಳ್ತೀರಾ ಸರ್?
ಉದ್ಘಾಟನೆ ಮಾಡಿ. ಹೌದು ಹೌದು. ಚೇರ್ಮನ್ ಸಾಹೇಬರು ಆ್ಯಕ್ಚುಲಿ ಇಲ್ಲೇ ಬರಬೇಕಾಗಿತ್ತು ಅವರು. ಅವ್ರಿಗೆ ಪಾಪ ಕೆಲಸ ಕಾರ್ಯ ಇರೋದ್ರಿಂದ, ಅವ್ರಿಗೆ ಟೈಮು ಅಭಾವ ಇರೋದ್ರಿಂದ ಅಲ್ಲೇ ನಮಗೆ ಟೈಮ್ ಕೊಟ್ಟಿದ್ರು ಮಾಡೋದಕ್ಕೆ. ನಮ್ಮ ಚೇರ್ಮನ್ ಸಿಗೋದೇ ಕಷ್ಟ. ಅಂಥದ್ರಲ್ಲೂ ಅವರು ಬಿಡುವು ಮಾಡಿಕೊಂಡು ನಮ್ಮ ಸಂಘದ ಪರವಾಗಿ ಬಂದು ಮತ್ತು ಡೈರಿ ಪ್ಲಸ್ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದು ನಮ್ಮ ಕಾಂಟ್ರಾಕ್ಟ್ಗಳಿಗೆಲ್ಲ ತುಂಬ ಹೆಮ್ಮೆ ಆಗಿದೆ. ನಮಗೆ ಅವರು ಟೈಮ್ ಕೊಟ್ಟಿದ್ದೇ ನಮಗೊಂದು ಖುಷಿಯಾಗಿದೆ. ಅವರು ನಡೆಸ್ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಖುಷಿಯಾಗಿದೆ.
ವತಿಯಿಂದ, ಎಸ್ ಸಿ ಎಸ್ ಟಿ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಆಯಿತು. ಆಯುಕ್ತರ ಆಫೀಸಲ್ಲೇ ಹೋಗಿ ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀರಾ. ವಿನೂತನವಾಗಿ ಒಂದು ವಿಭಿನ್ನವಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಏನು ಮಾಡಬೇಕು ಅನ್ನೋದಿತ್ತು ಸರ್ ನೀವು?
ಸರ್, ಏನೂ ಇಲ್ಲ, ನಮ್ಮ ಚೇರ್ಮನ್ ಸಾಹೇಬ್ರನ್ನ ಕೇಳಿದ್ವಿ. ಅವ್ರಿಗೆ ಆ, ಸಮಯಾಭಾವ ಇರೋದ್ರಿಂದ ಅವರು ಒಂದು ಸ್ವಲ್ಪ ಕಾಲಾವಕಾಶ ಕಮ್ಮಿ ಇದೆ ಅಂತ ಹೇಳಿದ್ರು. ಅದರಿಂದ ನಾವು ಅವ್ರ ಆಫೀಸಲ್ಲೇ ಹೋಗ್ಬಿಟ್ಟು ಕ್ಯಾಲೆಂಡ್ರು ಮತ್ತು ಡೈರಿ ಬಿಡುಗಡೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಇವಾಗೆಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಅದರಿಂದ ಕಾರ್ಯಕ್ರಮ ಸಾವಿರ ಕ್ಯಾಲೆಂಡರ್ ಮಾಡಿಸಿದ್ದೀವಿ, ಆರುನೂರು ಡೈರಿ ಮಾಡಿಸಿದ್ವಿ.
ಎಷ್ಟು ಕ್ಯಾಲೆಂಡರ್ ಪ್ರಿಂಟ್ ಮಾಡಿಸಿದ್ದೀರಾ ಸರ್? ಓಕೆ, ಇವತ್ತು ಏನು ಹೇಳ್ತೀರಾ? ವಿನೂತನವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್.
ಸರ್, ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘ ಅಂದರೆ ಬೇರೆ ಅವ್ರಿಗೂ ಹೋಲಿಸ್ಕೊಂಡ್ರೆ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋ ಒಂದು ನಂಬಿಕೆ ತುಂಬ ಜಾಸ್ತಿ ಇದೆ ನಮಗೆ. ಹಂಗಾಗಿ ನಾವು ಬೇರೆಯವ್ರಿಗಿಂತ ಕಮ್ಮಿ ಏನಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾವು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ಸರ್.
ಮುಂದಿನ ದಿನಗಳಲ್ಲಿ ಏನಾದ್ರು ರೂಪರೇಷೆಗಳು ಮಾಡ್ಕೊಂಡಿದ್ದೀರಾ? ಸರ್ಕಾರಕ್ಕೆ ಏನೋ ಬೇಡಿಕೆ ಇಟ್ಟಿದ್ದೀರಾ?
ಆ ಥರ ಏನು ಇಲ್ಲ ಸರ್.
ಮುಂದಕ್ಕೆ ಮಾಡ್ಬೇಕಂತೀವಿ.
ಮುಂದಕ್ಕೆ ಇದೆ ಸರ್, ಮಾರ್ಗದರ್ಶನ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೂ ಬೇಡಿಕೆಗಳು ಇದಾವೆ, ಸುಮಾರು ಇದಾವೆ. ಬಟ್ ಆದರೆ ನಮ್ಮ B W S S P chairman ಸಾಹೇಬ್ರನ್ನ ಕೇಳಿದಾಗ ನಮಗೆ ಸರ್, ನಮಗೆ ಟೆಂಡರ್ಗಳು, ರ್ಯಾಂಡಮೇಷನ್ಗಳು, ಕೆಲಸಗಳು ಕಮ್ಮಿ ಇದೆ ಅಂತ ಕೇಳಿದಾಗ ನಮಗೆ ಸ್ಪಂದಿಸಿದ್ದಾರೆ. ಅದೇ ರೀತಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಸಿಇಗಳು ಹಾಗೂ ಇ ಎಸ್ ಸಿಗಳು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಹಂಗಾಗಿ ನಮ್ಮ ಸಂಘ ಇಷ್ಟೊಂದು.